ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ ನಾನಿವತ್ತು ಮಘಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಜಾತಕ ಫಲ ಯಾವ ರೀತಿ ಇರುತ್ತೆ ಅನ್ನುವಂಥ ವಿಷಯದಲ್ಲಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಮಘಾ ನಕ್ಷತ್ರ ಸಿಂಹರಾಶಿಯಲ್ಲಿ ಬರ್ತಕ್ಕಂಥದ್ದು, ಪ್ರಾರಂಭದ ನಕ್ಷತ್ರ ಆಗಿರ್ತಕ್ಕಂಥದ್ದು. ಮಘಾ ನಕ್ಷತ್ರದ ಒಂದು ಚರಣಗಳು ನೋಡಿದಾಗ ಮಾ, ಮೀ, ಮೂ, ಮೇ ಅನ್ನುವಂತಹ 4 ಚರಣಗಳು ಬರುತ್ತೆ. ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಜಾತಕ ಫಲ ಯಾವ ರೀತಿ ಇರುತ್ತೆ, ಅವರ ಉದ್ಯೋಗ ಯಾವ ರೀತಿ ಇರುತ್ತೆ, ಅವರ ಆರೋಗ್ಯ ಯಾವ ರೀತಿ ಇರುತ್ತೆ, ಅವರ ಮದುವೆ ವಿಚಾರದಲ್ಲಿ ಯಾವ ಒಂದು ನಕ್ಷತ್ರದ ಒಂದು ವ್ಯಕ್ತಿಗಳನ್ನು ತೆಗೆದುಕೊಂಡು ಬಂದು ಮದುವೆ ಮಾಡಿದ್ರೆ ಇವರಿಗೆ ಒಂದು ಸೂಕ್ತ ಸೂಟ್ ಆಗುತ್ತೆ ಅನ್ನುವಂಥ ವಿಚಾರ, ಮತ್ತು ಇವರ ಗುಣಸ್ವಭಾವ ಯಾವ ರೀತಿ ಇರುತ್ತೆ ಅನ್ನುವಂಥ ವಿಚಾರ, ಭಾಳಷ್ಟು ವಿಚಾರಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಈ ಡಿಸ್ಕ್ರಿಪ್ಷನ್ನಲ್ಲಿ 27 ನಕ್ಷತ್ರಗಳ ಒಂದು ಗುಣಸ್ವಭಾವದ ವಿಡಿಯೋಗಳು ಕೂಡ ಒಂದು ಲಿಂಕು ಕೂಡ ಇದೆ. ಅಲ್ಲೂ ಕೂಡ ನೀವು ಕ್ಲಿಕ್ ಮಾಡಿಕೊಂಡು ನಿಮ್ಮ ನಿಮ್ಮ ನಕ್ಷತ್ರದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡ್ಬೋದು. ಆಮೇಲೆ ನಾನೀಗ ನಿಮಗೆ ತಿಳಿಸ್ತಾ ಇರ್ತಕ್ಕಂಥ ಈ ಫಲ ಪುರುಷರಿಗೂ ಮತ್ತು ಸ್ತ್ರೀಯರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವರ ಸ್ವಭಾವ ಯಾವ ರೀತಿ ಇರುತ್ತೆ ಅಂತಂದರೆ, ಇವರು ಅತಿಯಾಗಿ ಗುಪ್ತ ಲಾಭದಿಂದ ಶ್ರೀಮಂತರಾಗಬಹುದು. ಅಂದರೆ ಇವರ ಒಂದು ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತಂದರೆ, ಯಾವುದನ್ನು ಬಿಟ್ಕೊಡಲ್ಲ, ಕೊನೆಯ ಗಳಿಗೆವರೆಗೂ ಕೂಡ ಬಿಟ್ಕೊಡಲ್ಲ. ಎಂಥ ಸನ್ನಿವೇಶ ಬಂದರೂ ಕೂಡ ಅವರು ಬಹಳ ಗುಪ್ತವಾಗಿರ್ತಾರೆ. ಕೆಲವೊಂದು ವಿಷಯಗಳನ್ನು ಅವರಲ್ಲಿನೇ ಮುಚ್ಚಿಟ್ಕೊಳ್ಳುವಂತಹ ಒಂದು ವ್ಯಕ್ತಿತ್ವ ಮತ್ತು ಇಂಥ ಒಂದು ಆದಾಯವನ್ನು ಗಳಿಸ್ತಾರೆ. ಅದು ಬಹಳ ಪ್ಲಸ್ ಪಾಯಿಂಟ್, ಅದು ಸ್ಟ್ರಾಂಗ್ನೆಸ್ ಅವ್ರದ್ದು. ಯಾಕಂತಂದರೆ ಈ ಒಂದು ಮಘಾ ನಕ್ಷತ್ರದವರು ಎಷ್ಟು ಒಂದು ಪ್ರಬುದ್ಧರಾಗಿರ್ತಾರೆ ಅಂತಂದರೆ, ಯಾವ ವಿಚಾರ ಹೇಳಬೇಕು ಯಾವ ವಿಚಾರ ಹೇಳಬಾರ್ದು, ಬಹಳಷ್ಟು ಗುಪ್ತವಾಗಿರ್ತಾರೆ ಮತ್ತು ಅದರಿಂದ ಅವರು ಸಕ್ಸಸ್ಸನ್ನು ಕೂಡ ಕಂಡುಬರುತ್ತೆ. ಹೆಚ್ಚಿನ ಜನರು ಉತ್ತಮವಾಗಿರ್ತಕ್ಕಂಥ ಕ್ರಿಯಾಶೀಲ ವ್ಯಕ್ತಿಗಳು, ಅಂದರೆ ಯಾವಾಗಲೂ ಕೂಡ ಚಟುವಟಿಕೆಯಿಂದ ಇರ್ತಾರೆ. ಯಾಕಂತಂದರೆ ಒಂದೇ ಕಡೆ ಕೂಡುವಂಥ ವ್ಯಕ್ತಿಗಳಲ್ಲ, ಸದಾ ಒಂಥರ ಪಾದರಸ ಥರ ಅವರು ಸದಾ ಸಕ್ರಿಯವಾಗಿರ್ತಕ್ಕಂತಹ ವ್ಯಕ್ತಿಗಳು. ಇನ್ನು ಇವರು ಪತ್ತೇದಾರಿ ಕೆಲಸಗಳಲ್ಲಿ ಉತ್ತಮವಾಗಿರ್ತಕ್ಕಂತಹ ಜ್ಞಾನವುಳ್ಳವರು ಮತ್ತು ಅದರಿಂದ ಆದಾಯ ಕೂಡ ಗಳಿಸ್ಬೋದು ಅವರು. ಯಾಕಂತಂದರೆ ಕೆಲವೊಂದು ಅಧ್ಯಯನ ಮಾಡ್ತಕ್ಕಂಥದ್ದು, ಒಂದು ಸಬ್ಜೆಕ್ಟ್ ಅವರು ಮುಂದೆ ಬಂದಾಗ ಅದನ್ನು ಬಹಳಷ್ಟು ರೀತಿಯಲ್ಲಿ ಅವರು ವಿಶ್ಲೇಷಣೆ ಮಾಡ್ತಾರೆ ಅಥವಾ ಯೋಚನೆಯನ್ನು ಮಾಡ್ತಕ್ಕಂತಹ ವ್ಯಕ್ತಿತ್ವದವರು ಅವರಾಗಿರ್ತಾರೆ. ಮತ್ತು ಇವರು ಹಲವು ವಿಷಯಗಳಲ್ಲಿ ಬಹಳಷ್ಟು ಪ್ರವೀಣರಾಗಿರ್ತಾರೆ. ಯಾಕಂತಂದರೆ ಇವರಿಗೆ ಬಹಳಷ್ಟು ವಿಷಯಗಳು ಗೊತ್ತು. ಇವರೇನು ಕೆಲಸ ಮಾಡ್ತಾರಲ್ಲ ಅದು ಒಂದೇ ಗೊತ್ತಿರಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿಯೂ ಕೂಡ ಇವರು ತಿಳಿದುಕೊಂಡಿರ್ತಾರೆ, ಅದ್ರ ಬಗ್ಗೆ ಮಾಹಿತಿಯನ್ನು ಮಾಡ್ಕೊಂಡಿರ್ತಾರೆ. ಅದು ಅವ್ರ ಸಂದರ್ಭ ಬಂದರೆ ಆ ಕೆಲಸ ಮಾಡೋದಕ್ಕೂ ಅವರು ಸಿದ್ಧರಾಗಿರ್ತಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿರುತ್ತೆ. ಒಂದೇ ಕೆಲಸದ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ವ್ಯಕ್ತಿಗಳಲ್ಲ ಇವರು ಮಘಾ ನಕ್ಷತ್ರದವರು, ಸಿಂಹರಾಶಿಯವರು. ಯಾಕಂತಂದರೆ ಇವರು ಅತಿಯಾಗಿ ಈ ಉದ್ಯಮಶೀಲರಾಗಿರ್ತಕ್ಕಂಥದ್ದು, ಸದಾ ಏನಾಗಿರುತ್ತೆ ಬಿಸ್ನೆಸ್ ಮೈಂಡ್ ಇವ್ರದ್ದು. ಯಾಕಂತಂದರೆ ಅದರಲ್ಲಿ ಆದಾಯ ಎಷ್ಟಿದೆ, ವ್ಯಯ ಎಷ್ಟಿದೆ, ಏನು ಮಾಡ್ಬೋದು, ಇದು ಲಾಭ ಇದೆಯಾ ನಷ್ಟ ಇದೆಯಾ, ಈ ರೀತಿಯಾಗಿ ಕ್ಯಾಲ್ಕುಲೇಷನ್ ಇರುತ್ತೆ ಇವ್ರ ಮೈಂಡಲ್ಲಿ. ಖಂಡಿತವಾಗ್ಲೂ ಅದರಲ್ಲಿ ಭಾಳಷ್ಟು ಸಕ್ಸಸ್ ಅನ್ನುವಂಥದ್ದು ಇವರಿಗೆ ಸಿಗ್ತಾ ಇದೆ. ಆಮೇಲೆ ಇವರು ಈ ಸಂಶಯ ಪ್ರವೃತ್ತಿಯನ್ನು ಒಳಗೊಂಡಿರುತ್ತೆ. ಕೆಲವೊಂದು ವಿಚಾರದಲ್ಲಿ ಸಣ್ಣ ಒಂದು ಸಮಸ್ಯೆಯಲ್ಲಿ ಕಂಡು ಬಂತು ಅಂದರೂ ಕೂಡ ಅದನ್ನು ಆಳವಾಗಿ ಅಧ್ಯಯನ ಮಾಡೋದ್ರಿಂದ ಭಾಳ ಚುರುಕಾಗಿರ್ತಾರೆ. ಈ ಪೊಲೀಸರು ಇನ್ಕ್ವೈರಿ ಮಾಡ್ತಾರಲ್ಲ, ಆ ರೀತಿಯಾಗಿ ಇವ್ರ ಮೈಂಡ್ಸೆಟ್ ಇರುತ್ತೆ ಅನ್ನುವಂಥದ್ದು ಕಂಡುಬರುತ್ತೆ. ಇನ್ನು ಇವರು ರಾಜಕೀಯ ರಂಗದಲ್ಲಿ ಬೆಳೆಯುವಂತಹ ಸಾಧ್ಯತೆಗಳಿರ್ತದೆ. ಭಾಳಷ್ಟು ಜನರು ಇವರು ಈ ಮಘಾ ನಕ್ಷತ್ರದವರು, ಸಿಂಹರಾಶಿಯ ಒಂದು ಮಘಾ ನಕ್ಷತ್ರದವರು ಭಾಳಷ್ಟು ಜನರೊಂದಿಗೆ ಬೆರೆಯುವಂಥದ್ದು, ರಾಜಕಾರಣಿಗಳಾಗಬಹುದು, ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳನ್ನು ನಡೆಸುವಂತಹ ವ್ಯಕ್ತಿಗಳು ಇವರಾಗಿರ್ತಾರೆ. ಇನ್ನು ಇವರು ಈ ದೇವರಲ್ಲಿ ಅಭೂತಪೂರ್ವವಾದ ಭಕ್ತಿಯನ್ನು ಹೊಂದಿರತಕ್ಕಂಥದ್ದು, ಅಧ್ಯಾತ್ಮದ ಕಡೆ ಒಂದು ದೈವ ದೃಷ್ಟಿಯನ್ನು ಇವರು ಹೊಂದಿರತಕ್ಕಂತಹ ಸಾಧ್ಯತೆಗಳಿರ್ತವೆ. ಇವರ ಒಂದು ಗುಣಲಕ್ಷಣಗಳು ಈ ರೀತಿ ಆದರೆ, ಇನ್ನು ನಾನು ಇನ್ನೂ ವಿವರವಾಗಿ ಹೇಳೋದಾದರೆ ಈ 4 ಚರಣಗಳು ಬರ್ತದಲ್ವಾ, ಮಾಮಿ ಮೂಮೆ ಅನ್ನುವಂತಹ 4 ಚರಣಗಳು ಮಘ ನಕ್ಷತ್ರದಲ್ಲಿ ಒಂದೊಂದು ಚರಣಾಕ್ಷರದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಒಂದು ಸ್ವಭಾವ ಯಾವ ರೀತಿ ಇರುತ್ತೆ ಅನ್ನುವಂಥ ಒಂದು ಚುಟುಕಾಗಿ ಹೇಳೋದಾದರೆ, ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರು ಕೆಲವು ಜನ ಅವರ ರೋಷವನ್ನು ವೃದ್ಧಿ ಮಾಡಿಕೊಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಅಂದರೆ ಇದರ ಅರ್ಥ ಏನು ಅಂತಂದರೆ, ಬಹಳಷ್ಟು ಹಠವಾದಿಗಳಿರ್ತಾರೆ, ಛಲವಾದಿಗಳಿರ್ತಾರೆ. ರೋಷ ಅಂತಂದರೆ ಒಂದು ಛಲ ಇರುತ್ತೆ ಲೈಫಲ್ಲಿ, ಆ ಛಲವನ್ನು ಮೈಗೂಡಿಸಿಕೊಂಡಿರ್ತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಇನ್ನು ಈ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಸ್ವಲ್ಪ ಸೌಂದರ್ಯವನ್ನು, ಅವರ ಭಾವನೆಗಳನ್ನು ವಿಮರ್ಶಿಸಿರ್ತಕ್ಕಂಥದ್ದು, ಅಂದರೆ ಸದಾ ಸೌಂದರ್ಯಕ್ಕೆ ಒತ್ತು ಕೊಡ್ತಕ್ಕಂಥದ್ದು. ಅವರಲ್ಲಿ ಬಾಹ್ಯ ಸೌಂದರ್ಯ ಇರ್ಬೋದು, ಆಂತರಿಕ ಸೌಂದರ್ಯ ಇರ್ಬೋದು, ಸೌಂದರ್ಯದ ಕಡೆ ಹೆಚ್ಚಾಗಿ ಒಲವು ಕೊಡ್ತಾ ಇರ್ತಾರೆ, ಶುದ್ಧವಾಗಿರೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ, ಸ್ವಲ್ಪ ಅದನ್ನು ವಿಮರ್ಶೆ ಮಾಡ್ತಾ ಇರ್ತಾರೆ. ಬೇರೆಯವರ ಒಂದು ಸೌಂದರ್ಯವನ್ನು ಕೂಡ ಅದರ ಬಗ್ಗೆ ವಿಮರ್ಶನೆ ಮಾಡ್ತಕ್ಕಂಥದ್ದು. ಯಾವುದೇ ವಸ್ತು ಇರಲಿ, ವ್ಯಕ್ತಿ ಇರಲಿ, ಅಥವಾ ಏನೇ ಒಂದು ಕಾನ್ಸೆಪ್ಟ್ ಇದ್ದರೂ ಕೂಡ ಅದರ ಬಗ್ಗೆ ಅದರ ಸೌಂದರ್ಯವನ್ನು ಆಸ್ವಾದಿಸ್ತಕ್ಕಂತಹ ವ್ಯಕ್ತಿತ್ವವುಳ್ಳವರಾಗಿರ್ತಾರೆ. ಇನ್ನು ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರು ಕಲ್ಪನಾ ಲೋಕದಲ್ಲಿರ್ತಾರೆ. ಒಂದು ಕಲ್ಪನೆ ಇರುತ್ತೆ, ಅವ್ರದ್ದೇ ಆಗಿರ್ತಕ್ಕಂತಹ ಒಂದು ಕಲ್ಪನೆ ಇರುತ್ತೆ, ಭಾವನೆಗಳಿರ್ತದೆ, ಭಾವನಾತ್ಮಕ ಒಬ್ಬ ವ್ಯಕ್ತಿ ಅಂತಲೇ ಹೇಳ್ಬೋದು ಮೂರನೇ ಚರಣದವರು. ಇನ್ನು ನಾಲ್ಕನೇ ಚರಣದಲ್ಲಿರ್ತಕ್ಕಂಥ ವ್ಯಕ್ತಿಗಳು ದೈಹಿಕ ಶಕ್ತಿ ಮತ್ತು ಮಾನಸಿಕ ಶಕ್ತಿ ವೃದ್ಧಿ ಮಾಡಿಕೊಂಡಿರ್ತಕ್ಕಂಥದ್ದು, ವೃದ್ಧಿ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಂತಂದರೆ ಆರೋಗ್ಯ ವೃದ್ಧಿ ಮಾಡಬೇಕು, ಬಾಹ್ಯ ಶಕ್ತಿ ದೈಹಿಕ ಶಕ್ತಿ ವೃದ್ಧಿ ಮಾಡ್ಕೋಬೇಕು, ಈ ರೀತಿಯಾಗಿ ಬಹಳಷ್ಟು ಸಕ್ಸಸ್ಸನ್ನು ಕಾಣ್ತಕ್ಕಂತಹ ಮನಸ್ಸುಳ್ಳವರು ಈ 4 ಚರಣದವರು. ಸರಿ, ಹಾಗಿದ್ರೆ ಇವರ ಒಂದು ಗುಣ ಸ್ವಭಾವ ತಿಳ್ಕೊಂಡ್ರಲ್ವಾ. ಬನ್ನಿ, ಹಾಗಿದ್ರೆ ಉದ್ಯೋಗ ಯಾವ ರೀತಿ ಇರುತ್ತೆ, ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ತಾ ಇರ್ತಾರೆ ಅಥವಾ ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಿದ್ರೆ ಇವರಿಗೆ ಸೂಟ್ ಆಗುತ್ತೆ ಅನ್ನುವಂಥ ಕಾನ್ಸೆಪ್ಟ್ ಇದು.
ಇವರು ಅಧಿಕವಾಗಿ ಸಂಘ ಸಂಸ್ಥೆಗಳಲ್ಲಿ ಕೆಲಸಗಳನ್ನು ನಿರ್ವಹಿಸ್ತಾರೆ. ನಾನಾಗಲೇ ಹೇಳಿದಾಗೆ ಈ ರಾಜಕೀಯ ಒಂದು ನಂಟು ಕೂಡ ಇವರಿಗಿರುತ್ತೆ ಮತ್ತು ಸಂಘ ಸಂಸ್ಥೆಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ಸಭೆಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ಅದು ಸ್ತ್ರೀಯರಿರ್ಬೋದು ಪುರುಷರಿರ್ಬೋದು, ಸದಾ ಲವಲವಿಕೆಯಿಂದ ಇರ್ತಕ್ಕಂಥ ವ್ಯಕ್ತಿಗಳು, ಆಯಿತಾ. ಇನ್ನು ಈ ಸರ್ಕಾರಿ ನೌಕರರು ಜಾಸ್ತಿ. ಈ ಒಂದು ಮಘ ನಕ್ಷತ್ರದವರು, ಸಿಂಹರಾಶಿಯ ಮಘ ನಕ್ಷತ್ರದವರು ಸಂಘ ಸಂಸ್ಥೆಗಳಲ್ಲಿ ಇರೋದ್ರ ಜೊತೆಗೆ ಸರ್ಕಾರಿ ನೌಕರಿಗಳಲ್ಲಿ ಇರ್ತಕ್ಕಂಥದ್ದು ಮತ್ತು ಬಹಳಷ್ಟು ಜನ ವೈದ್ಯಕೀಯ ವೃತ್ತಿಯಲ್ಲಿರುವಂಥವರು, ಇನ್ನು ಬಡವರಿಗೆ ಸಾಲವನ್ನು ಕೊಡ್ತಕ್ಕಂಥದ್ದು. ಇವರ ಮನಸ್ಸು ಯಾವತ್ತಿಗೂ ಬಡವರ ಬಗ್ಗೆ ಬಹಳಷ್ಟು ಒಳ್ಳೆಯ ಭಾವನೆ ಇರುತ್ತೆ. ಯಾಕಂತಂದರೆ ಅವರಿಗೆ ನಾನು ಅನುಕೂಲ ಮಾಡಬೇಕು, ನನ್ನ ಹತ್ರ ದುಡ್ಡು ಬಂದಾಗ ಸ್ವಲ್ಪ ಬಡವರಿಗೆ ಕೊಡಬೇಕು, ದಾನ ಧರ್ಮಗಳನ್ನು ಮಾಡಬೇಕು ಅನ್ನುವಂಥ ಇಚ್ಛೆ ಉಳ್ಳವರಾಗಿರ್ತಾರೆ. ಇನ್ನು ಈ ಹಣ್ಣು ಅಥವಾ ವಸ್ತ್ರದ ವ್ಯಾಪಾರಗಳನ್ನು ಮಾಡುವಂಥದ್ದು, ಹಣ್ಣು ವ್ಯಾಪಾರ ಮಾಡ್ಬೋದು, ಹಣ್ಣನ್ನು ಬೆಳಿಬೋದು, ಇನ್ನು ವಸ್ತ್ರಗಳು, ಈ ಆಭರಣಗಳು ಈ ರೀತಿಯಾಗಿ ತಯಾರಿಕೆ ಮಾಡ್ಬೋದು ಅಥವಾ ವ್ಯಾಪಾರ ಮಾಡ್ಬೋದು. ಇನ್ನು ಬೆಲೆ ಬಾಳುವ ಲೋಹದ ಮಾರಾಟಗಾರರು, ಈ ಅದಿರು ಇರ್ಬೋದು, ಕೆಬ್ಬಣ ಇರ್ಬೋದು, ಕೆಲವೊಂದು ಬೇರೆ ಬೇರೆ ಲೋಹಗಳ ವ್ಯಾಪಾರ ಮಾಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಇನ್ನು ಕೆಲವೊಂದು ಜನ ಕ್ರೀಡಾಪಟುಗಳಾಗಿರ್ತಾರೆ. ಕ್ರೀಡೆಯಲ್ಲಿ ಭಾಳ ಒಳ್ಳೆಯ ಒಂದು ಇವರಲ್ಲಿ ಒಂದು ಉತ್ಸಾಹ ಇದೆ ಮತ್ತು ಇವರಲ್ಲಿ ಒಂದು ಮನಸ್ಥಿತಿನೂ ಕೂಡ ಚೆನ್ನಾಗಿರೋದ್ರಿಂದ ಕ್ರೀಡೆಯಲ್ಲೂ ಕೂಡ ಒಳ್ಳೆಯ ಒಂದು ಸಾಧನೆ ಮಾಡ್ತಕ್ಕಂತಹ ಸಾಧ್ಯತೆ ಇದೆ. ಮತ್ತು ಇವರು ಹಂತ ಹಂತವಾಗಿ ವೃತ್ತಿಯಲ್ಲಿ ಬೆಳೆಯುವಂತಹ ಮತ್ತು ಇವರು ಮುಖ್ಯ ಉದ್ದೇಶ ಇರುತ್ತೆ. ಯಾಕಂತಂದರೆ ಇವ್ರಿಗೆ ಒಂದು ಪ್ರಾರಂಭದಲ್ಲಿ ಸಣ್ಣ ಒಂದು ಕೆಲಸ ಸ್ಟಾರ್ಟ್ ಮಾಡಿ ಅದು ಗಗನದೆತ್ತರಕ್ಕೆ ಎಳೆದುಕೊಂಡು ಹೋಗುವಂತಹ ಶಕ್ತಿ ಸಾಮರ್ಥ್ಯ ಇವರಲ್ಲಿ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅಂದರೆ ಇವರು ಕೆಲವೊಂದು ಜನ ಈ ಯಾವುದು ಕೃಷಿ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಸಾಧನೆ ಮಾಡ್ತಾರೆ. ಆದರ್ಶ ಕೃಷಿಕರಾಗಿ ಕೂಡ ಹೊರಹೊಮ್ಮುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ವೀಕ್ಷಕರೇ, ಈ ಒಂದು ಮಘ ನಕ್ಷತ್ರದವರು, ಈ ಸಿಂಹರಾಶಿಯಲ್ಲಿ ಬರುವಂತಹ ಮಘ ನಕ್ಷತ್ರದವರು ಬಹಳಷ್ಟು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಬಹಳ ಕ್ರಿಯಾಶೀಲರು ಅಂತಲೇ ಹೇಳ್ಬೋದು, ಆಯಿತಾ. ಇವರು ಉದ್ಯೋಗ ಈ ರೀತಿ ಇದ್ದರೆ ಆರೋಗ್ಯ ವಿಚಾರದಲ್ಲಿ ಯಾವ ರೀತಿ ಇದೆ ಅನ್ನುವಂಥ ಮಾಹಿತಿಯನ್ನು ನೋಡೋದಾದರೆ, ಇವರಿಗೆ ಆರೋಗ್ಯದಲ್ಲಿ ಅತಿಯಾಗಿ ಎದೆ ಬಡಿತದಿಂದ ಸ್ವಲ್ಪ ತೊಂದರೆಗಳಿಗೆ ಗುರಿ ಆಗ್ತಕ್ಕಂತಹ ಸಾಧ್ಯತೆ ಇದೆ. ಎದೆ ಬಡಿತದ ಸಮಸ್ಯೆಗಳು ಇರುತ್ತೆ. ಮತ್ತು ಇವರು ತಮ್ಮ ಆರೋಗ್ಯದಿಂದ ನಿರ್ಲಕ್ಷ್ಯತೆ ಮಾಡ್ತಾರೆ. ತಮ್ಮ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ಮಾಡಲ್ಲ ಇವರು. ಸಣ್ಣ ಪುಟ್ಟ ವಿಚಾರ ಇದ್ರೂ ಕೂಡ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಅದು ಸಮಸ್ಯೆಗಳಿಗೆ ಕಾರಣ ಆಗ್ಬೋದು. ಅಂಥ ಒಂದು ತಪ್ಪನ್ನು ದಯವಿಟ್ಟು ಮಾಡ್ಲಿಕ್ಕೆ ಹೋಗಬಾರ್ದು. ಈ ಮಘ ನಕ್ಷತ್ರದವರಿಗೆ ಇದೊಂದು ಎಚ್ಚರಿಕೆ ಅಂತ ತಿಳಿಬೇಕು. ಆರೋಗ್ಯ ವಿಚಾರದಲ್ಲಿ ಆರೋಗ್ಯವೇ ಭಾಗ್ಯ, ಆರೋಗ್ಯ ಇದ್ದರೆ ಎಲ್ಲನೂ. ಹಾಗಾಗಿ ಆರೋಗ್ಯದ ಕಡೆ ನೀವು ದಯವಿಟ್ಟು ಗಮನವನ್ನು ಹರಿಸಬೇಕು. ಕೆಲಸದ ಕಡೆ ಎಷ್ಟು ಗಮನ ಹರಿಸ್ತೀರಿ, ಆರೋಗ್ಯದ ಕಡೆನೂ ಕೂಡ ಅಷ್ಟೇ ಗಮನವನ್ನು ಹರಿಸಬೇಕು. ಆದ್ದರಿಂದ ಆಗಾಗ ಏನಾಗುತ್ತೆ, ಈ ನೆಗ್ಲೆಕ್ಟ್ ಮಾಡೋದ್ರಿಂದ ಸ್ವಲ್ಪ ಜ್ವರ, ಶೀತ, ಹಲವಾರು ರೋಗಗಳಿಗೆ ಕಾರಣ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ವೀಕ್ಷಕರೇ, ಈ ಮಘ ನಕ್ಷತ್ರದವರು ದಯವಿಟ್ಟು ಆರೋಗ್ಯದ ಕಡೆ ಬಹಳಷ್ಟು ಗಮನವನ್ನು ಹರಿಸಬೇಕು ಅನ್ನುವಂಥದ್ದು ನನ್ನ ಬಹಳ ಮುಖ್ಯವಾದಂಥ ಎಚ್ಚರಿಕೆ ಅಂತ ತಿಳ್ಕೊಂಡ್ರು ಪರವಾಗಿಲ್ಲ.
ಬನ್ನಿ ವೀಕ್ಷಕರೇ, ಮುಂದಿನ ಹಂತ ಯಾವುದು ಅಂತಂದರೆ ಈ ನಕ್ಷತ್ರದಲ್ಲಿ ಅಂದರೆ ಮಘ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ನಕ್ಷತ್ರದ ಒಂದು ಕನ್ಯೆಯರು ಅಥವಾ ವರಗಳು ಸೂಟ್ ಆಗ್ತಾರೆ ಅನ್ನುವಂಥ ಕಾನ್ಸೆಪ್ಟು. ಅದಕ್ಕಿಂತ ಮುಂಚೆ ಈ ವಿಡಿಯೋದಲ್ಲಿ ಬಹಳಷ್ಟು ಮಾಹಿತಿಯನ್ನು ನಾನು ಕೊಟ್ಟಿದ್ದೀನಲ್ವಾ. ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಭಾಳ ಜನ ಏನು ಮಾಡ್ತಾರೆ, ವಿಡಿಯೋನ ನೋಡ್ತಾರೆ, ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತು ಬಿಡ್ತಾರೆ. ದಯವಿಟ್ಟು ಅಂಥ ತಪ್ಪು ಮಾಡ್ಲಿಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಮಾತ್ರ ಪ್ರೆಸ್ ಮಾಡಿ, ಯಾಕಂತಂದರೆ ಅದು ಬಹಳ ಮುಖ್ಯ. ನಾವು ಮುಂದೆ ಹಾಕುವಂಥ ಎಲ್ಲ ಜ್ಯೋತಿಷ್ಯದ ನೋಟಿಫಿಕೇಷನ್ಗಳು ಕೂಡ ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲೇ ಬರುತ್ತೆ. ನೀವು ಕಾಯಂ ಚಂದಾದಾರರಾಗ್ಬೋದು, ನಿರಂತರವಾಗಿ ನಮ್ಮ ಜೊತೆಯಲ್ಲಿ ಇರ್ಬೋದು ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಮುಂದಿನ ಹಂತ ಮಘ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವರನಿಗೆ ಯಾವ ಒಂದು ಕನ್ಯೆಯನ್ನು ತೆಗೆದುಕೊಂಡು ಬಂದು ಮದುವೆ ಮಾಡಬೇಕು ಅನ್ನುವಂಥ ವಿಷಯ. ಹಾಗಿದ್ರೆ ವರನಿಗೆ ಯಾವ ಕನ್ಯೆ, ಯಾವ ನಕ್ಷತ್ರದ ಕನ್ಯೆ ಸೂಟ್ ಆಗುತ್ತೆ ಅಂತಂದರೆ ಅಶ್ವಿನಿ, ಭರಣಿ, ಕೃತಿಕಾ 1ನೇ ಚರಣ ಮತ್ತು ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಘ ಮತ್ತು ಪೂರ್ವ ಪಾಲ್ಗುಣಿ, ಉತ್ತರ ಮತ್ತು ಹಸ್ತ, ಚಿತ್ತ, ಸ್ವಾತಿ, ವಿಶಾಖದ 4ನೇ ಚರಣ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢದ 2ನೇ ಚರಣ, ಧನಿಷ್ಠ, ಶತಭಿಷ, ಪೂರ್ವ ಭಾದ್ರದ 4ನೇ ಚರಣ ಮತ್ತು ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ಒಂದು ಕನ್ಯೆಯರು ಈ ಒಂದು ಮಘ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ವರನಿಗೆ ಸೂಟ್ ಆಗ್ತಾರೆ ಅನ್ನುವಂಥ ಮಾಹಿತಿ. ಅದೇ ರೀತಿಯಾಗಿ ಈ ಮಘ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥ ಕನ್ಯೆಯರಿಗೆ ಅಂದರೆ ಹುಡುಗಿಯರಿಗೆ ಯಾವ ಒಂದು ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವರಗಳು ಹುಡುಗರು ಸೂಟ್ ಆಗ್ತಾರೆ ಅನ್ನುವಂಥ ಮಾಹಿತಿ ನೋಡೋದಾದರೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಘ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರಾವಣ, ಧನಿಷ್ಠ, ಶತಭಿಷ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ ಈ ಎಲ್ಲ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವರಗಳು ಈ ಕನ್ಯೆಯರಿಗೆ ಸೂಟ್ ಆಗ್ತಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಸರಿ ವೀಕ್ಷಕರೇ, ಈ ವಿಡಿಯೋದಲ್ಲಿ ಭಾಳಷ್ಟು ವಿಚಾರಗಳನ್ನು ನೀವು ತಿಳ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ನೀವು ಭಾಳ ಹಠವಾದಿಗಳು, ನಿಜವಾಗ್ಲೂ ಕೂಡ ಹಠವಾದಿಗಳು, ಛಲವಾದಿಗಳು, ಖಂಡಿತವಾಗಿಯೂ ಕೂಡ ಒಳ್ಳೆಯ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಕ್ಕಂತಹ ಇಚ್ಛೆ ಉಳ್ಳವರು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಈ ವಿಡಿಯೋದಿಂದ ಅರ್ಥ ಆಗ್ತಾ ಇದೆ. ಒಳ್ಳೆಯದಾಗಲಿ. ಜೀವನದಲ್ಲಿ ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಹರಿಸಿ ಖಂಡಿತ ಯಶಸ್ವಿಯಾಗಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನಃ ಸುಖಿನೋ ಭವಂತು.